ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಶತ್ರುವಿನ ಕುತಂತ್ರಕ್ಕೆ ನೀವು ಬಲಿಯಾಗಿರ್ಬೋದು. ಶತ್ರು ನಿಮ್ಮನ್ನು ತನ್ನ ಮಾತುಗಳಿಂದನೋ ಅಥವಾ ಬೇರೆಯವರಿಗೆ ತನ್ನ ಒಂದು ವರ್ಚಸ್ಸನ್ನು ತೋರಿಸಿ ಕೂಡ, ಅಥವಾ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ವಿಚಾರ ವ್ಯವಸ್ಥೆಗಳನ್ನು ಇಟ್ಟು ನಿಮ್ಮ ವಿರುದ್ಧವಾಗಿ ಕುತಂತ್ರಗಳನ್ನು ಮಾಡ್ತಾ ನಿಮಗೆ ಸಿಗ್ಬೋದಂತಹ ಕೆಲಸ, ಕಾರ್ಯ, ಮಾನ, ಗೌರವ, ಸನ್ಮಾನ, ವ್ಯವಸ್ಥೆ, ವಿಚಾರ ಎಂಥದೇ ಇರಲಿ, ನಿಮಗೆ ದಕ್ಕದೇ ಇರೋ ಹಾಗೆ ನಿಮ್ಮನ್ನು ಹೀನಾಮಾನವಾದಂಥ ಒಂದು ವಿಚಾರಗಳಲ್ಲಿ ನಡೆಸ್ಕೊಂಡು ಹೋಗ್ತಕ್ಕಂಥ, ಅಥವಾ ನೀವು ನೀವಾಗಿರದೆ ನಿಮ್ಮ ಸ್ಥಿತಿಗತಿಗಳನ್ನು ಅವನ ನಿಯಂತ್ರಣ ನಿಯಂತ್ರಣದಲ್ಲಿರೋ ಹಾಗೆ, ಅಥವಾ ಅವನ ಒಂದು ದುರುದ್ದೇಶಿತ ಪೂರಕವಾಗಿ ನಿಮ್ಮನ್ನು ಉಪಯೋಗಿಸ್ಕೊಳ್ತಕ್ಕಂಥ ಒಂದು ಕುತಂತ್ರಗಾರಿಕೆ ಏನಿದೆ, ಆ ಕುತಂತ್ರಕ್ಕೆ ಆಲ್ರೆಡಿ ನೀವು ಬಲಿಯಾಗಿರ್ತೀರ. ಅದು ನಿಮಗೂ ಕೂಡ ಗೊತ್ತಿರ್ತದೆ, ಈತ ಹೀಗೆ ಮಾಡ್ದ, ಈ ರೀತಿಯಾಗಿ ನಮ್ಮ ಒಂದು ಕೆಲಸದಲ್ಲಿ ಹಿಂಗಾಯಿತು, ಅಥವಾ ಮನೇಲಿ ಹಿಂಗಾಯಿತು, ಸಮಸ್ಯೆ ಹಿಂಗಾಯಿತು, ಜೀವನ ಹಿಂಗಾಯಿತು, ಎಲ್ಲವೂ ಸಹ ಅರ್ಥ ಮಾಡಿಕೊಂಡ್ರೂ ಕೂಡ ಏನೂ ಹೇಳದೇ ಇರತಕ್ಕಂಥ ಸ್ಥಿತಿ, ಪರಿಸ್ಥಿತಿ, ಅಥವಾ ಯಾರನ್ನೂ ದೂಷಣೆ ಮಾಡದೇ ಇರತಕ್ಕಂಥ ಒಂದು ಸ್ಥಿತಿ, ನಿಜ ಸಂಗತಿ ಗೊತ್ತಿದ್ರೂ ಕೂಡ ನೀವು ಹಾಗೇ ಇರಬೇಕಾಗ್ತದೆ. ಆ ಶತ್ರುವಿನ ಕುತಂತ್ರಕ್ಕೆ ಬಲಿಯಾಗಿ ನಿಮ್ಮ ಕಣ್ಮುಂದೆನೇ ಎಲ್ಲವನ್ನ ಅನುಭವಿಸಿ ವಿಚಿತ್ರವಾದಂತಹ ಸಮಸ್ಯೆಗಳಿಗೆ ನೀವು ಸಿಕ್ಕಾಕೊಂಡು ಅದರಲ್ಲಿ ಪರದಾಡ್ತಾ ನರಳಾಟ ಮಾಡ್ತಾ ನಿಮ್ಮ ಜೀವನ ಅನ್ನೋದನ್ನ ಅಧೋಗತಿಗೆ ತೆಗೆದುಕೊಂಡು ಬಂದಿರ್ತೀರ. ಅಂಥ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಸಿಕ್ಕಾಕ್ಸಿರ್ತಾನೆ. ಇದನ್ನು ಹೊರತುಪಡಿಸಿ ಎಲ್ಲೇ ಹೋದರೂ ನಿಮ್ಮ ಬಗ್ಗೆ ಅಪಪ್ರಚಾರದ ಮಾತುಗಳನ್ನು ಆಡ್ತಾ, ನಿಮ್ಮ ಕೆಲಸ ಕಾರ್ಯದ ಬಗ್ಗೆ ಟೊಂಕುಗಳ ಮಾತುಗಳನ್ನು ಆಡ್ತಾ, ಅಥವಾ ನಿಮ್ಮನ್ನು ಒಂದು ರೀತಿಯಲ್ಲಿ ತುಚ್ಛವಾಗಿ ಬೇರೆಯವ್ರ ಮುಂದೆ ಅವಮಾನಗಳನ್ನು ನಡೆಸ್ತಾ, ಹಾಗೆ ನಿಮ್ಗೆ ಸಿಗುವಂಥ ಕೆಲಸ ಕಾರ್ಯದಲ್ಲಿ ಕಲ್ಲು ಮಣ್ಣು ಹಾಕ್ತಾ ನಿಮ್ಮನ್ನು ಬಹಳ ಹೀನವಾಗಿ ನಡೆಸ್ಕೊಂಡಿರ್ತಾನೆ ನಿಮ್ಮ ಶತ್ರು. ಇಂಥ ಕುತಂತ್ರಿಗಳು ಅಥವಾ ಈ ಒಂದು ವಿಶ್ವಾಸಘಾತಕ ಮನಸ್ಥಿತಿ ಇರ್ತಕ್ಕಂಥವ್ರು, ಬೇರೆಯವರ ಒಂದು ಹಾಳಾಗೋದ್ರಿಂದ ಇವರು ಸಂತೋಷ ಪಡ್ತಕ್ಕಂಥ ಒಂದು ಮನಸ್ಥಿತಿಯಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ, ಇಂಥವ್ರಿಗೆ ಹೇಗೆ ನಾವು ಸದೆ ಬಡಿಬೋದು, ಈ ಕುತಂತ್ರಿಗಳನ್ನು ನಾವು ಹೇಗೆ ಮಟ್ಟ ಹಾಕ್ಬೋದು, ಈ ಶತ್ರುಗಳ ಒಂದು ಕಾಡಾಟದಿಂದ ನೀವು ಹೇಗೆ ಹೊರಗಡೆ ಬರ್ಬೋದು, ಇವೆಲ್ಲವನ್ನು ಕೂಡ ಆಲೋಚನೆ ಮಾಡಬೇಕಾಗಿದೆ. ಈ ಶತ್ರುವಿನ ಕುತಂತ್ರದಿಂದ ನೀವು ಬಲಿಯಾಗಿ ನರಳಾಟ ಅನುಭವಿಸ್ತಾ ಇದ್ದರೆ, ಮುಂದೆ ಕೂಡ ಇದರ ಒಂದು ಸಮಸ್ಯೆಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಂಡಿದ್ರೆ, ಇಂತಹ ಕುತಂತ್ರಿ ಶತ್ರುಗಳನ್ನು ಯಾವ ರೀತಿಯಲ್ಲಿ ಮಟ್ಟ ಹಾಕಬೇಕು, ಇವರಿಗೆ ಆ ಕುತಂತ್ರಕ್ಕೆ ಪ್ರತಿತಂತ್ರವಾಗಿಯೇ ಈ ಪರಿಹಾರ ಇರತಕ್ಕಂಥದ್ದು, ಇದನ್ನು ತಾವು ನೋಡ್ಬೋದಾಗಿದೆ. ನೋಡಿ, ತಂತ್ರ ಪರಿಹಾರ ಹೀಗಿದೆ. ಒಂದು ಎರಡು ಹಸಿರಾಗಿರ್ತಕ್ಕಂಥ ಎರಡು ಮೆಣಸಿನ್ಕಾಯನ್ನು ತೆಗೆದುಕೊಳ್ಳಿ. ಮೆಣಸಿನ್ಕಾಯಿ ಹಸಿರಿರಬೇಕು. ಆ ಮೆಣಸಿನಕಾಯಿ ಒಂದರಲ್ಲಿ ಶತ್ರುವಿನ ಹೆಸರನ್ನು ಬರೀರಿ, ಅವನು ಏನಿದ್ರೆ ಅವನ ಹೆಸರು ಬರೀರಿ. ಇನ್ನೊಂದರಲ್ಲಿ ಕ್ರೀಮ್ ಎಂಬತಕ್ಕಂಥ ಅಕ್ಷರವನ್ನು ಬರೀರಿ. ಕ್ರೀಮ್ ಎಂಬತಕ್ಕಂಥ ಅಕ್ಷರ ಒಂದು ಮೆಣಸಿನ್ಕಾಯಲ್ಲಿ, ಒಂದು ಮೆಣಸಿನ್ಕಾಯಲ್ಲಿ ಆ ವ್ಯಕ್ತಿಯ ಹೆಸರು, ಶತ್ರುವಿನ ಹೆಸರು. ಒಂದು ಮಳೆಯನ್ನು ತೆಗೆದುಕೊಳ್ಳಿ, ಯಾವುದಾದ್ರೂ ಆಣೆ ಅಥವಾ ಮೊಳೆ ಇದನ್ನು ತೆಗೆದುಕೊಳ್ಳಿ. ಆ ಎರಡೂ ಮೆಣಸಿನ್ಕಾಯಿ ಮಧ್ಯಭಾಗದಲ್ಲಿ ಚುಚ್ಚಿ, ಅಂದರೆ ಆ ಮೆಣಸಿನ್ಕಾಯಿ ಆರ್ ಪಾರ್ ಮಾಡಿ ಅದನ್ನು. ಅದಾದ ನಂತರ ಯಾವುದಾದ್ರೂ ಕಳ್ಳಿ ಗಿಡಕ್ಕೆ ಇದನ್ನು ಚುಚ್ಚಿ ಹಿಂದೆ ತಿರುಗಿ ನೋಡದೆ ತಾವು ಮನೆಗೆ ಬಂದು ಸೇರಿಕೊಳ್ಬೇಕು. ಇದನ್ನು ತಾವು ರಾತ್ರಿ ಅಮಾವಾಸ್ಯೆ ದಿವಸ ಅಥವಾ ಹುಣ್ಣಿಮೆಯ ದಿವಸನೇ ಮಾಡಬೇಕು. ಹನ್ನೊಂದರಿಂದ ಒಂದು ಗಂಟೆ ಒಳಗಡೆ ರಾತ್ರಿ ಸಮಯದಲ್ಲೇ ಮಾಡಬೇಕು, ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿವಸ. ಈ ವಿಧಾನ ಮಾಡಿ ಕನಿಷ್ಠ ನಾಲ್ಕು ಗಂಟೆಗಳ ಕಾಲ ನೀವು ನಿದ್ದೆ ಮಾಡ ಮಾಡಿಕೊಡ್ದು. ಇದು ನಿಯಮ. ಈ ನಿಯಮವನ್ನು ಪಾಲಿಸಿ ಮಳೆಯಿಂದ ಎರಡೂ ಮೆಣಸಿನ್ಕಾಯನ್ನು ಚುಚ್ಚಿ ಕಳ್ಳಿ ಗಿಡಕ್ಕೆ ಚುಚ್ಚಬೇಕು. ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿವಸ ರಾತ್ರಿ ಹನ್ನೊಂದರಿಂದ ಒಂದು ಗಂಟೆ ಒಳಗಡೆ ಈ ಕಾರ್ಯವನ್ನು ಮಾಡಬೇಕು. ಕಾರ್ಯ ಮಾಡಿದ್ದು ನಾಲ್ಕು ಗಂಟೆಗಳ ತನಕ ನಿದ್ದೆ ಮಾಡಿಕೂಡ್ದು. ಇದು ನಿಯಮದ ವಿಷಯ. ಅಮಾವಾಸ್ಯೆ ಹುಣ್ಣಿಮೆಯಲ್ಲೇ ಮಾತ್ರ ಮಾಡಬೇಕಾಗುತ್ತೆ. ಈ ಕಳ್ಳಿ ಗಿಡಕ್ಕೆ ನೀವು ಚುಚ್ಚಿದ ತಕ್ಷಣ ಹಿಂದೆ ತಿರುಗಿ ನೋಡದೆ ಮನೆಗೆ ಬಂದು ಸೇರ್ಕೋಬೇಕು. ಹೋಗುವಾಗ ಯಾರ ಹತ್ರನೂ ಮಾತಾಡಬೇಡಿ, ಬರುವಾಗಲೂ ಮಾತಾಡಬೇಡಿ, ಹಿಂದೆ ತಿರುಗಿ ನೋಡಬೇಡಿ. ಇದು ನಿಯಮ. ಇಷ್ಟನ್ನು ಮಾಡಿ ಆ ಶತ್ರುವಿನ ಕುತಂತ್ರಕ್ಕೆ ಪ್ರತಿತಂತ್ರ ಸ್ವರೂಪವಾಗಿ ಈ ತಂತ್ರ ಪರಿಹಾರ ಕೆಲಸ ಮಾಡುತ್ತೆ. ಖಂಡಿತ ಆ ಶತ್ರುವಿನ ಕುತಂತ್ರವನ್ನು ಮಟ್ಟ ಹಾಕಲಿಕ್ಕೆ ಇದು ಬಹಳ ಒಂದು ಖಾತ್ರಿಯಾದಂತಹ ಪ್ರಯೋಗ ಆಗಿದೆ. ಹಾಗೆ ಶತ್ರುವಿನ ಜಂಗಾಬಲವೇ ಅಡಗಿಸುತ್ತೆ, ಚಿಂತೆ ಮಾಡಬೇಡಿ. ಈ ಪರಿಹಾರ ಸ್ವರೂಪ ಆಗಿದೆ. ಮತ್ತು ನೀವೇನಾದರೂ ಇಂತಹ ಸಮಸ್ಯೆಗಳಿದ್ದರೆ ಕಮೆಂಟ್ನಲ್ಲಿ ಹಾಕಿ ತಿಳಿಸಿ, ಅದರ ಬಗ್ಗೆ ಮಾಹಿತಿ ನೀಡಲು ಗೊತ್ತಿದ್ದರೆ ಪ್ರಯತ್ನ ಮಾಡ್ತೀನಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.